ಹಾಲಿವುಡ್, ಬಾಲಿವುಡ್, ಟಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಕನ್ನಡ ಚಿತ್ರರಂಗದಲ್ಲಿ ಅಚ್ಚರಿಯ ಬೆಳವಣಿಗೆ ಒಂದು ಕಾಣ್ತಾ ಇದೆ. ಬಹುಕಾಲದಿಂದ ಬೇರೆಯಾದ ಗೆಳೆಯರು ಒಂದಾಗುವ ಲಕ್ಷಣಗಳು ಕಂಡುಬರುವ ಸೂಚನೆಗಳು ಕಾಣಸಿಗ್ತಿವೆ. ಹೌದು, ಕನ್ನಡದ ಬೆಸ್ಟ್ ಫ್ರೆಂಡ್ಸ್ ಎಂದು ಹೆಸರುವಾಸಿಯಾಗಿದ್ದ ಇಬ್ಬರು ಸ್ಟಾರ್ ನಟರು ಹಲವು ಕಾರಣಗಳಿಂದ ದೂರಾಗಿದ್ರು. ಅವರನ್ನ ಅಭಿಮಾನಿಗಳು ಜೂನಿಯರ್ ದಿಗ್ಗಜರು ಅಂತಾನೆ ಕರಿತಾ ಇದ್ರು. ಅವರು ಯಾರು ಅನ್ನೋ ಐಡಿಯಾ ಈಗ ನಿಮ್ಗೆ ಬಂದಿರುತ್ತೆ. ನಿಜ, ಚಂದನವನದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ಬಾದ್ಶಾ ಕಿಚ್ಚ ಇವರಿಬ್ರು ಬಹುಕಾಲದ ಕುಚುಕು ದೋಸ್ತಿಗಳು. ಕೆಲವು ಕಾರಣಗಳಿಂದ ಈ ಸ್ಟಾರ್ಗಳ ಸ್ನೇಹ ಮುರಿದು ಬಿದ್ದಿತ್ತು. ಇದೀಗ ಮುನಿಸು ಮರೆಯಾಗಿ ಮತ್ತೆ ಸ್ನೇಹ ಪರ್ವದ ಕಾಲ ಬರುವ ಸೂಚನೆಗಳು ಸಿಗ್ತಿವೆ ಎಂಬುದು ಅವರ ಅಭಿಮಾನಿಗಳ ಅಭಿಪ್ರಾಯ. ಅದಕ್ಕೆ ಕಾರಣ ಈ ಸ್ಟಾರ್ ನಟರ ಟ್ವಿಟರ್ ಪ್ರತಿಕ್ರಿಯೆಗಳು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದರ್ಶನ್ ಒಂದು ಕರಾಳ ಘಟನೆಯನ್ನ ಎದುರಿಸುವಂತಾಯ್ತು. ಇದಾದ ನಂತರ ಸುದೀಪ್ ಟ್ವೀಟ್ ಮಾಡಿ ಈ ರೀತಿ ಯಾರು ಮಾಡಬಾರದು ಎಂದು ದರ್ಶನ್ ಪರವಾಗಿ ಟ್ವೀಟ್ ಮಾಡಿದ್ರು. ಇದಕ್ಕೆ ಪ್ರತಿಯಾಗಿ ದರ್ಶನ್ ನಿಮ್ಮ ಪ್ರೀತಿಗೆ ಧನ್ಯವಾದಗಳು ಅಂತ ರಿಪ್ಲೈ ಕೊಟ್ಟಿದ್ರು. ಹಾಗೂ ಇತ್ತೀಚೆಗೆ ಟ್ವಿಟರ್ ನಲ್ಲಿ ಆಸ್ಕ್ ಕಿಚ್ಚ ಸೆಷನ್ ನಲ್ಲಿ ಕಾಟೇರ ಸಿನಿಮಾವನ್ನ ನೋಡಿದ್ರ ಎಂಬ ಪ್ರಶ್ನೆಗೆ ನಾನು ನೋಡಿದೀನಿ ಅಂತ ಯಾರು ಹೇಳಿಲ್ವಾ ಎಂದು ಉತ್ತರ ಕೊಟ್ಟಿದ್ರು. ಇದೀಗ ಮತ್ತೆ ಸುದೀಪ್ ಮಾಡಿರುವ ಮತ್ತೊಂದು ಟ್ವೀಟ್ ವೈರಲ್ ಆಗ್ತಾ ಇದೆ. ಸುದೀಪ್ ಅವರು ಟ್ವಿಟರ್ ನಲ್ಲಿ ಆಸ್ಕ್ ಕಿಚ್ಚ ಸೆಷನ್ ನಡೆಸ್ತಾರೆ. ಜನವರಿ ಇಪ್ಪತ್ತೆಂಟರಂದು ಬಿಗ್ ಬಾಸ್ ಫಿನಾಲೆ ಹೋಸ್ಟ್ ಮಾಡಿ ಅವರು ಮರಳಿ ಶೂಟಿಂಗ್ಗೆ ತೆರಳಿದ್ದಾರೆ. ವಿಮಾನ ಏರೋದಕ್ಕೂ ಮೊದಲು ಅವರು ಆಸ್ಕ್ ಕಿಚ್ಚ ಸೆಷನ್ ನಡೆಸಿದ್ದಾರೆ. ಮುಂಜಾನೆ ಏಳು ಮೂವತ್ತಕ್ಕೆ ಸುದೀಪ್ ಟ್ವೀಟ್ ಒಂದನ್ನ ಮಾಡಿದ್ರು. ಒಂದು ಸಣ್ಣ ಪ್ರಶ್ನೋತ್ತರ ಸೆಷನ್, ನಿಮ್ಮ ಪ್ರಶ್ನೆಗಳನ್ನ ಕೇಳಿ ಎಂದು ಸುದೀಪ್ ಬರೆದುಕೊಂಡಿದ್ರು. ಅಭಿಮಾನಿಯೋರ್ವ ಇದಕ್ಕೆ ಪ್ರಶ್ನೆ ಮಾಡಿದ್ದಾರೆ. ಸರ್, ನಿಮ್ದು ಮತ್ತೆ ದರ್ಶನ್ ಅವರದ್ದು ಸಮಸ್ಯೆನ ಯಾವಾಗ ಪರಿಹಾರ ಮಾಡ್ಕೊಡ್ತೀರಾ, ಇನ್ನು ಎಷ್ಟ್ ಟೈಮ್ ತಗೊಳ್ತೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಕಿಚ್ಚ ನೇರ ಮಾತುಗಳಲ್ಲಿ ಉತ್ತರಿಸಿದ್ದಾರೆ. ಸಮಸ್ಯೆ ಏನು ಅಂತ ಇಬ್ರು ಹುಡುಕ್ತಾ ಇದ್ದೀವಿ ಎಂದಿದ್ದಾರೆ ಸುದೀಪ್. ಈ ಮೂಲಕ ಅವರು ಅಚ್ಚರಿಯನ್ನ ಮೂಡಿಸಿದ್ದಾರೆ. ಇಬ್ಬರ ಮಧ್ಯೆ ಎಲ್ಲವೂ ಸರಿ ಇದೆ ಎಂದು ಪರೋಕ್ಷವಾಗಿ ಮಾತನಾಡಿದ್ದಾರೆ. ಸದ್ಯ ಸುದೀಪ್ ಮಾಡಿರೋ ಈ ಟ್ವೀಟ್ ಸಾಕಷ್ಟು ವೈರಲ್ ಆಗ್ತಿದೆ. ಕನ್ನಡದ ಚಿತ್ರರಂಗದಲ್ಲಿ ತಮ್ಮ ಅದ್ಭುತ ಹಾಸ್ಯದಿಂದ ಮನೆ ಮಾತಾಗಿದ್ದ ಚಿಕ್ಕಣ್ಣ ಸದಾ ಹೀರೋ ಪಕ್ಕದಲ್ಲಿ ನಿಂತು ಸಪೋರ್ಟಿಂಗ್ ಪಾತ್ರಗಳಿಗೆ ಬಣ್ಣ ಹಚ್ಚಿದ್ರು. ಈಗ ಚಿಕ್ಕಣ್ಣನೇ ಹೀರೋ ಆಗಿ ಪ್ರೇಕ್ಷಕರ ಮನ ಗೆಲ್ತಿದ್ದಾರೆ. ಹೌದು, ಚಿಕ್ಕಣ್ಣ ಹೀರೋ ಆಗಿ ನಟಿಸಿರುವ ಮೊದಲ ಸಿನಿಮಾ ಉಪಾಧ್ಯಕ್ಷ ಪ್ರೇಕ್ಷಕರನ್ನ ಆಕರ್ಷಿಸಿದೆ. ರಿಲೀಸ್ ಆದ ಕಡೆಯೆಲ್ಲ ಯಶಸ್ವಿಯಾಗಿ ಸಿನಿಮಾ ಪ್ರದರ್ಶನ ಕಾಣ್ತಾ ಇದ್ದು, ಬಿಡುಗಡೆಯಾದ ಕೆಲವು ದಿನಗಳಂತೂ ಹಲವೆಡೆ ಸಿನಿಮಾ ಫುಲ್ ಹೌಸ್ ಕಂಡಿದೆ. ಈ ಸಿನಿಮಾ ಗೆಲ್ಬೇಕು ಅಂತ ಬಹಳಷ್ಟು ಜನ ಬಯಸಿದ್ದಾರೆ. ಉಮಾಪತಿ ಶ್ರೀನಿವಾಸ್ ನಿರ್ಮಾಣದ ಈ ಚಿತ್ರಕ್ಕೆ ಸ್ಯಾಂಡಲ್ವುಡ್ ತಾರೆಯರೆಲ್ಲ ಬೆಂಬಲವನ್ನ ಸೂಚಿಸಿದ್ರು. ದರ್ಶನ್, ಸುದೀಪ್, ಧ್ರುವ ಸರ್ಜಾ, ರಶ್ಮಿಕಾ ಮಂದಣ್ಣ ಸೇರಿದಂತೆ ಹಲವರು ಉಪಾಧ್ಯಕ್ಷ ಸಿನಿಮಾ ನೋಡುವಂತೆ ಮನವಿ ಮಾಡಿದ್ರು.
ಶಿವಣ್ಣ ಹಾಗೂ ಧ್ರುವ ಸರ್ಜಾ ಖುದ್ದು ಸಿನಿಮಾ ನೋಡಿ ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. ಇದೀಗ ನಟ ಯಶ್ ಕೂಡ ಉಪಾಧ್ಯಕ್ಷ ತಂಡವನ್ನ ಮನೆಗೆ ಆಹ್ವಾನಿಸಿ ಒಟ್ಟಿಗೆ ತಿಂಡಿ ತಿಂದು ಸಿನಿಮಾ ಸಕ್ಸಸ್ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ನಟ ಯಶ್ ಸಹ ಉಪಾಧ್ಯಕ್ಷ ಸಿನಿಮಾ ಕತೆ ಚಿತ್ರಕತೆ ಕೇಳಿ ಮೆಚ್ಚಿಕೊಂಡಿದ್ರು. ಒಳ್ಳೆಯದಾಗ್ಲಿ ಸಿನಿಮಾ ಮಾಡು ಎಂದು ಧೈರ್ಯ ತುಂಬಿದ್ದಾರೆ ಎಂದು ಸಂದರ್ಶನವೊಂದರಲ್ಲಿ ಚಿಕ್ಕಣ್ಣ ಹೇಳ್ಕೊಂಡಿದ್ರು. ಇದೀಗ ಚಿಕ್ಕಣ್ಣ ಹಾಗೂ ನಾಯಕಿ ಮಲೈಕಾ ಗಾಲ್ಫ್ ಕ್ಲಬ್ ಬಳಿ ಇರುವ ಯಶ್ ಅವರ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಫ್ಲಾಟ್ಗೆ ಭೇಟಿ ನೀಡಿದ್ದಾರೆ. ಉಪಾಧ್ಯಕ್ಷರಾದಂತಹ ಸ್ಟಾರ್ ಜೋಡಿಗೆ ರಾಕಿಂಗ್ ಜೋಡಿ ಜೊತೆ ತಿಂಡಿ ಸವಿದಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಫೋಟೋ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಚಿಕ್ಕಣ್ಣ ಹೀರೋ ಆಗಿರೋ ಈ ಸಿನಿಮಾ ಸಕ್ಸಸ್ ಮಾಡೋಕೆ ಸ್ಟಾರ್ಗಳು ಕೈ ಜೋಡಿಸಿರೋದು ಚಿಕ್ಕಣ್ಣ ಅವರು ಸಿನಿಮಾ ರಂಗದಲ್ಲಿ ಅವರು ಹೊಂದಿರೋ ವಿಶ್ವಾಸಕ್ಕೆ ಕೈಗನ್ನಡಿಯಾಗಿದೆ. ಕನ್ನಡ ಬಿಗ್ ಬಾಸ್ ನ ಸೀಸನ್ ಹತ್ತಕ್ಕೆ ತೆರೆ ಬಿದ್ದಿದ್ದು, ಟೈಟಲ್ ಹಾಗೂ ಭಾರಿ ಮೊತ್ತದ ಗೆಲುವಿನೊಂದಿಗೆ ಕಾರ್ತಿಕ್ ಮಹೇಶ್ ಹೊರಹೊಮ್ಮಿದ್ದಾರೆ. ಈ ಬಾರಿಯ Bigg Boss happy Bigg Boss ಎಂಬ ಟೈಟಲ್ ಅಡಿಯಲ್ಲಿ ಪ್ರಸಾರಗೊಂಡು ಅನೇಕ ವಿಶೇಷತೆಗಳಿಗೆ ಸಾಕ್ಷಿಯಾಗಿತ್ತು. ಅದರಂತೆ ಈ ಬಾರಿ ಫೈನಲ್ ದಿನ ಎಂದಿನ ಸಂಪ್ರದಾಯವನ್ನ ಮುರಿದ ಬಿಗ್ ಬಾಸ್ ಐದು ಜನರ ಬದಲಿಗೆ ಆರು ಜನರನ್ನ ಫಿನಾಲೆ ವೇದಿಕೆ ಹತ್ತಲು ಅವಕಾಶ ಮಾಡಿಕೊಟ್ಟಿತ್ತು. ಸಾಕಷ್ಟು ಟಫ್ ಸ್ಪರ್ಧೆ ಕೊಟ್ಟಂತಹ ಹಾಗೂ ಆ ಕಂಟೆಸ್ಟೆಂಟ್ ನ ಅಭಿಮಾನಿಗಳು ಕೊಟ್ಟ ಬೆಂಬಲದಿಂದ ವರ್ತೂರು ಸಂತೋಷ್, ತುಕಾಲಿ ಸಂತೋಷ್, ವಿನಯ್, ಪ್ರತಾಪ್, ಕಾರ್ತಿಕ್ ಮಹೇಶ್ ಹಾಗೂ ಸಂಗೀತ ಶೃಂಗೇರಿ ಫಿನಾಲೆ ತಲುಪಿದ್ರು. ಈ ಆರು ಜನರಲ್ಲಿ ಕಾರ್ತಿಕ್ ಮಹೇಶ್ ಫಿನಾಲೆ ಟ್ರೋಫಿ ಜೊತೆಗೆ ದೊಡ್ಡ ಮೊತ್ತದ ಹಣ ಹಾಗೂ ಟೈಟಲ್ ಅನ್ನ ಗೆದ್ದು ಬೀಗಿದ್ದಾರೆ. ಬಿಗ್ ಬಾಸ್ ಆರಂಭದಲ್ಲಿ ಅಸಮರ್ಥರಾಗಿ ಒಳ ಹೋಗಿದ್ದಂತಹ ಕಾರ್ತಿಕ್ ಮಹೇಶ್ ಸಮರ್ಥರಾಗಿ ಆಡಿ ಅಪಾರ ಅಭಿಮಾನಿ ಬಳಗವನ್ನ ಪಡೆದು ಬಿಗ್ ಬಾಸ್ ಮನೆಯಿಂದ ಗೆದ್ದು ಬಂದಿದ್ದಾರೆ. ಇನ್ನು ಇವರು ಫಿನಾಲೆಗೆ ಬರ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಡಾಲಿ ಧನಂಜಯ್ ಅವರ ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಎಂಬ ಮಾತು ಸಖತ್ ವೈರಲ್ ಆಗ್ತಾ ಇದೆ. ಇದೀಗ ಕಿರುತೆರೆ ಹಾಗೂ ಹಿರಿತೆರೆಯಲ್ಲಿ ಗುರುತಿಸಿಕೊಂಡಿದ್ದ ನಟ ಕಾರ್ತಿಕ್ ಮಹೇಶ್ ದೊಡ್ಡ ಮನೆ ಗೆದ್ದ ಖುಷಿಯಲ್ಲಿದ್ದಾರೆ. ಸೆಲೆಬ್ರಿಟಿಗಳ ಮೇಲೆ ಗಾಸಿಪ್ ಹಾಗೂ ಕಾಂಟ್ರವರ್ಸಿಗಳು ಇರೋದು ಕಾಮನ್. ಎಷ್ಟೇ ಸ್ಟಾರ್ ನಟರಾಗಿದ್ರು ಸಹ ಕಾಂಟ್ರವರ್ಸಿ ಎಂಬುದು ಅವರನ್ನ ಬಿಟ್ಟಿಲ್ಲ. ಇತ್ತೀಚೆಗಷ್ಟೇ ಉದ್ಘಾಟನೆಯಾದ ಅಯೋಧ್ಯೆ ರಾಮ ಮಂದಿರದ ವಿಚಾರವಾಗಿ ನಟ ತಲೈವ ರಜನಿಕಾಂತ್ ಅವರ ಒಂದು ಹೇಳಿಕೆ ಭಾರಿ ಚರ್ಚೆಯನ್ನ ಹುಟ್ಟುಹಾಕಿ ಅವರ ವಿರುದ್ಧ ಅನೇಕ ಆರೋಪಗಳು ಕೇಳಿ ಬಂದಿದ್ವು. ಈ ವಿಚಾರವಾಗಿ ಅವರ ಮಗಳು ಸೌಂದರ್ಯ ರಜನಿಕಾಂತ್ ಹೇಳ್ಕೊಂಡಿದ್ದಾರೆ. ಅದೆಷ್ಟೋ ಜನ ನನ್ನ ತಂದೆ ಸೂಪರ್ ಸ್ಟಾರ್ ರಜನಿಕಾಂತ್ ಸಂಗಿ ಎಂದಿದ್ದಾರೆ. ಅವರು ಸಂಗಿಯಾಗಿದ್ದಿದ್ರೆ ಲಾಲ್ ಸಲಾಂನಂತಹ ಸಿನಿಮಾ ಮಾಡ್ತಿರ್ಲಿಲ್ಲ ಎಂದು ಅವರ ಪುತ್ರಿ ಐಶ್ವರ್ಯ ಹೇಳಿದ್ದಾರೆ. ಚೆನ್ನೈನಲ್ಲಿ ನಡೆದ ರಜನಿಕಾಂತ್ ಅಭಿನಯದ ಲಾಲ್ ಸಲಾಂ ಚಿತ್ರದ ಆಡಿಯೋ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಐಶ್ವರ್ಯ, ನನ್ನ ತಂದೆ ಸಂಗಿಯಲ್ಲ ಎಂಬುದನ್ನ ನಾನು ಈ ಮೂಲಕ ಸ್ಪಷ್ಟಪಡಿಸ್ತೇನೆ. ರಜನಿಕಾಂತ್ ಅವರು ಸಂಗಿಯಲ್ಲ, ಅವರು ಹಾಗಿದ್ದಿದ್ರೆ ಅವರು ಲಾಲ್ ಸಲಾಂನಂತಹ ಸಿನಿಮಾ ಮಾಡ್ತಿರ್ಲಿಲ್ಲ ಎಂದು ಭಾವುಕರಾಗಿದ್ದಾರೆ.
ನಾನು ಸಾಮಾನ್ಯವಾಗಿ ಸಾಮಾಜಿಕ ಜಾಲತಾಣಗಳಿಂದ ದೂರ ಉಳಿತೇನೆ. ಆದ್ರೆ ಏನು ನಡೀತಿದೆ ಎಂಬುದನ್ನ ನನ್ನ ತಂಡ ನನಗೆ ತಿಳಿಸುತ್ತೆ. ಈಗ ಈ ಕೆಲ ಪೋಸ್ಟ್ಗಳನ್ನ ಅವರು ನನಗೆ ತೋರಿಸಿದ್ರು. ಅವುಗಳನ್ನ ನೋಡಿದಾಗ ನನಗೆ ಸಿಟ್ಟು ಬಂದಿತ್ತು. ನಾವು ಕೂಡ ಮನುಷ್ಯರೇ. ಇತ್ತೀಚೆಗೆ ಹಲವು ಜನರು ತಂದೆಯನ್ನ ಸಂಘಿ ಎಂದು ಕರೆದಿದ್ದಾರೆ. ನನಗೆ ಅದರ ಅರ್ಥ ಗೊತ್ತಿರಲಿಲ್ಲ. ಅದರ ಅರ್ಥವನ್ನ ಒಬ್ಬರ ಬಳಿ ಕೇಳಿದಾಗ ಒಂದು ನಿರ್ದಿಷ್ಟ ರಾಜಕೀಯ ಪಕ್ಷವನ್ನ ಬೆಂಬಲಿಸುವವರಿಗೆ ಹಾಗಂತಾರೆ ಅಂತ ತಿಳಿತು. ರಜನಿಕಾಂತ್ ಸಂಘಿ ಆಗಿದ್ರೆ ಅವರು ಲಾಲ್ ಸಲಾಂನಂತಹ ಚಿತ್ರ ಮಾಡ್ತಿರ್ಲಿಲ್ಲ ಎಂದ್ರು. ನನ್ನ ತಂದೆ ಲಾಲ್ ಸಲಾಂ ಚಿತ್ರದ ಸ್ಕ್ರಿಪ್ಟ್ ಅನ್ನ ಕೇಳಿದಾಗ ಮೊಯ್ದಿನ್ ಬಾಯಿ ಪಾತ್ರ ತಮಗೆ ಮಾಡಬಹುದೇ ಎಂದು ತಂದೆ ನನ್ನನ್ನ ಕೇಳಿದ್ರು. ಆರಂಭದಲ್ಲಿ ಹಿಂಜರಿದೆ. ಆ ಪಾತ್ರಕ್ಕೆ ಅವರನ್ನ ಆರಿಸುವ ಬಗ್ಗೆ ನಾನು ಅವರು ಸೂಚಿಸುವ ತನಕ ಯೋಚಿಸಿರಲೇ ಇಲ್ಲ. ಲಾಲ್ ಸಲಾಂ ಒಂದು ಸೂಕ್ಷ್ಮ ವಿಚಾರದ ಸಿನಿಮಾ ಆಗಿದ್ದು ಮಾನವೀಯ ವ್ಯಕ್ತಿ ಮಾತ್ರ ಅದನ್ನ ಮಾಡಲು ಸಾಧ್ಯ ಎಂದು ಹೇಳಿ ಐಶ್ವರ್ಯ ಅವರ ತಂದೆಗೆ ಧನ್ಯವಾದವನ್ನ ತಿಳಿಸಿದ್ರು. ಐಶ್ವರ್ಯ ರಜನಿಕಾಂತ್ ನಿರ್ದೇಶನದ ರಜನಿಕಾಂತ್ ಅಭಿನಯದ ಕ್ರೀಡಾ ಕೇಂದ್ರಿತ ಸಿನಿಮಾ ಲಾಲ್ ಸಲಾಂ ಸಿನಿಮಾ ಇದೇ ಫೆಬ್ರವರಿ ಒಂಬತ್ತರಂದು ಬಿಡುಗಡೆಗೊಳ್ಳಲಿದೆ. ಕನ್ನಡದ ಸಿಂಪಲ್ ಸ್ಟಾರ್ ಎಂದೇ ಖ್ಯಾತಿಯಾಗಿರುವ ನಟ ರಕ್ಷಿತ್ ಶೆಟ್ಟಿ ದೈವದ ಆಶೀರ್ವಾದ ಪಡೆದಿದ್ದಾರೆ. ಕನ್ನಡದ ಹೆಸರಾಂತ ನಟ ರಕ್ಷಿತ್ ಶೆಟ್ಟಿ ಸಾಲು ಸಾಲು ಚಿತ್ರಗಳ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದು, ಈ ನಡುವೆಯೂ ಅವರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಬೆಂಗಳೂರಿನಲ್ಲಿ ರಕ್ಷಿತ್ ನೆಲೆಸಿದ್ರು ಹುಟ್ಟೂರಿನ ನಂಟನ್ನ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾರೆ. ಶನಿವಾರ ಮತ್ತು ಭಾನುವಾರ ಬೆಂಗಳೂರಿನಿಂದ ಬಿಡುವು ತೆಗೆದುಕೊಂಡು ತಮ್ಮ ಹುಟ್ಟೂರಿಗೆ ಹೋಗಿ ದೈವ ದೇವರು ಊರಿನ ಉತ್ಸವ ಹಬ್ಬದಲ್ಲಿ ಅವರು ಭಾಗಿಯಾಗಿದ್ದಾರೆ. ಸದೈವ ದೇವರು ಅಂದ್ರೆ ಮಿಸ್ ಮಾಡಿಕೊಳ್ಳದ ನಟ. ಅಷ್ಟಮಿ ಬಂದ್ರೆ ತಪ್ಪದೆ ಅವರು ಊರಲ್ಲಿ ಹಾಜರಾಗ್ತಾರೆ. ಈ ನಡುವೆ ಕರಾವಳಿಯ ಕಾರ್ಣಿಕದ ಬಬ್ಬುಸ್ವಾಮಿ ದೈವದ ನೇಮೋತ್ಸವದಲ್ಲಿ ಸಿಂಪಲ್ ಸ್ಟಾರ್ ರಕ್ಷಿತ್ ಭಾಗಿಯಾಗಿದ್ದಾರೆ. ಅಲೆವೂರು ಜೋಡು ರಸ್ತೆಯಲ್ಲಿ ನಡೆದ ನೂರ ಹದಿನೆಂಟನೇ ನೇಮೋತ್ಸವದಲ್ಲಿ ಭಾಗವಹಿಸಿ ಕೆಲಕಾಲ ದೈವಸ್ಥಾನದ ಸಮಯ ಕಳೆದು ಕಾರ್ಯಕ್ರಮದಲ್ಲಿ ಪ್ರಸಾದ ಸ್ವೀಕರಿಸಿರುವ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿವೆ. ಬಿಗ್ ಬಾಸ್ ಹಿಂದಿ ಸೀಸನ್ ಹದಿನೇಳಕ್ಕೆ ಭಾನುವಾರ ತೆರೆ ಬಿದ್ದಿದೆ. ಬಾಲಿವುಡ್ ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ ನಡೆಸಿಕೊಟ್ಟ ಈ ಶೋ ಯಶಸ್ವಿಯಾಗಿ ಅಂತ್ಯಗೊಂಡಿದೆ. ಈ ಬಾರಿ ಯಾರು ಟ್ರೋಫಿ ಎತ್ತಿ ಹಿಡಿತಾರೆ ಎಂಬ ಕುತೂಹಲ ಮೂಡಿತ್ತು. ನೂರ ಏಳು ದಿನಗಳ ಬಳಿಕ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ದು, stand up comedian Munawar Faruqui ಅವರು ಈ ಕಪ್ ಅನ್ನ ಎತ್ತಿ ಹಿಡಿದಿದ್ದಾರೆ. ಇದೀಗ ಕಾರ್ಯಕ್ರಮದಿಂದ ಹೊರಬಂದ ನಂತರ Bigg Boss winner Munawar Faruqui ತಮ್ಮ ಮೊದಲ ಪೋಸ್ಟ್ ಹಾಕಿದ್ದಾರೆ. ಅವರು ತುಂಬಾ ಸಂತೋಷದಿಂದ ನಿರೂಪಕ ಸಲ್ಮಾನ್ ಖಾನ್ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಈ ಮೊದಲು ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡುವಾಗ ಸಲ್ಮಾನ್ ಖಾನ್ ಬಗ್ಗೆ ಹಾಸ್ಯ ಮಾಡಿದ್ರು ಮುನಾವರ್. ಇದನ್ನ ಸಲ್ಮಾನ್ ಖಾನ್ ಮನಸ್ಸಿನಲ್ಲಿ ಇಟ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಕ್ಲಾಸ್ ತೆಗೆದುಕೊಳ್ಳುವಾಗ ಮುನಾವರ್ಗೆ ಸಲ್ಮಾನ್ ಖಾನ್ ಸರಿಯಾಗಿ ಹೇಳಿದ್ರು.
ಇದನ್ನ ಮುನಾವರ್ ಮರೆತು ಮುಂದೆ ಸಾಗಿದ್ದಾರೆ. ಹೀಗಾಗಿ ಸಲ್ಮಾನ್ ಬಗ್ಗೆ ಮುನಾವರ್ ಅವರು ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಬಿಗ್ ಬಾಸ್ ಶೋ ಮುಗಿದ ನಂತರ ಮುನಾವರ್ ಫಾರೂಕಿ ಅವರು ಇನ್ಸ್ಟಾಗ್ರಾಂನಲ್ಲಿ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಅವರಿಗೆ ಸಲ್ಮಾನ್ ಖಾನ್ ಟ್ರೋಫಿ ನೀಡ್ತಾ ಇರೋದು ಕಂಡು ಬಂದಿದೆ. ಮುನಾವರ್ ಟ್ರೋಫಿಯನ್ನ ಸ್ವೀಕರಿಸಿದ ನಂತರ ಖುಷಿಯಾಗಿದ್ದಾರೆ. ಜನರೇ, ನಿಮ್ಮ ಬೆಂಬಲಕ್ಕಾಗಿ ತುಂಬಾ ಧನ್ಯವಾದಗಳು. ಅಂತಿಮವಾಗಿ ಟ್ರೋಫಿ ಡೋಂಗ್ರಿ ತಲುಪಿದೆ. ದೊಡ್ಡಣ್ಣ ಸಲ್ಮಾನ್ ಖಾನ್ ಅವರ ಮಾರ್ಗದರ್ಶನಕ್ಕಾಗಿ ಅವರಿಗೆ ಅಭಿನಂದನೆಗಳು. ಮುನಾವರ್ ಅಭಿಮಾನಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು ಎಂದು ಅವರು ಹೇಳಿದ್ದಾರೆ. ಇನ್ನು ಮುನಾವರ್ ಇನ್ನು ಚಿತ್ರರಂಗದ ಭಾಗವಾಗಿಲ್ಲ. ಆಗಲೇ ಅವರನ್ನ ಇನ್ಸ್ಟಾಗ್ರಾಂನಲ್ಲಿ ಹನ್ನೊಂದು ಮಿಲಿಯನ್ಗಿಂತಲೂ ಹೆಚ್ಚು ಜನರು ಫಾಲೋ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದಿರೋದ್ರಿಂದ ಅವರ ಖ್ಯಾತಿ ಮತ್ತಷ್ಟು ಹೆಚ್ಚಬಹುದು. ರಾಘವೇಂದ್ರ ರಾಜ್ಕುಮಾರ್ ಪುತ್ರ ವಿನಯ್ ವಿರಳವಾಗಿರುವ ಒಂದು ಸರಳ ಪ್ರೇಮ ಕಥೆಯನ್ನ ಹೇಳಲು ಸಜ್ಜಾಗಿದ್ದಾರೆ. ಸಾಮಾನ್ಯವಾಗಿ ಹೆಚ್ಚು ಚಿಂತೆ ಮಾಡಿದ್ರೆ ಜೀವನವೇ ವಿರಳವಾಗುತ್ತೆ. ಕಡಿಮೆ ಚಿಂತೆ ಮಾಡಿದ್ರೆ ಅದು ಜೀವನ ಸರಳವಾಗುತ್ತದೆಂಬ ಸಂದೇಶ ಸಾರುವ ಕಥಾಹಂದರವೇ ಒಂದು ಸರಳ ಪ್ರೇಮ ಕತೆ. ಇದು ಫೆಬ್ರವರಿ ಎಂಟರಂದು ಮಲ್ಟಿಪ್ಲೆಕ್ಸ್ಗಳಲ್ಲಿ, ಫೆಬ್ರವರಿ ಒಂಬತ್ತರಂದು ಚಿತ್ರಮಂದಿರಗಳಲ್ಲಿ ತೆರೆಗೆ ಬರಲಿದೆ ಎಂದು ಚಿತ್ರದ ನಾಯಕ ನಟ ವಿನಯ್ ರಾಜ್ಕುಮಾರ್ ಹೇಳ್ಕೊಂಡಿದ್ದಾರೆ. ದಾವಣಗೆರೆಯ ಪಿಜೆ ಬಡಾವಣೆಯ B S Channabasappa and sons men's ಮಳಿಗೆಯಲ್ಲಿ ತಮ್ಮ ಅಭಿನಯದ ಸಿನಿಮಾದ ಕುರಿತು ಮಾತನಾಡಿ, ಮೂರು ವರ್ಷದ ನಂತರ ಮೊದಲ ಬಾರಿ ರೊಮ್ಯಾನ್ಸ್ ಕಾಮಿಡಿ ಚಿತ್ರದಲ್ಲಿ ಅಭಿನಯಿಸಿದ್ದೇನೆ. ವಿಭಿನ್ನ ಕಥಾಹಂದರ ಹೊಂದಿರುವ ಸಿನಿಮಾ ನೋಡಿ ಎಲ್ಲರೂ ಸಹಕರಿಸಿ ಎಂದರು. ಚಿತ್ರದ ನಿರ್ದೇಶಕ ಸಿಂಪಲ್ ಸುನಿ ಮಾತನಾಡಿ, ದಾವಣಗೆರೆ ಜನರ ಅಭಿಮಾನಕ್ಕೆ ತಾವೆಲ್ಲರೂ ಸದಾ ಚಿರ ಋಣಿಯಾಗಿದ್ದೇವೆ. ಒಂದು ಸರಳ ಪ್ರೇಮಕತೆ ಸಿನಿಮಾ, ಪ್ರೇಮಕತೆ ಆಧಾರಿತ ಹಾಗೂ ಕೌಟುಂಬಿಕ ಸಿನಿಮಾವಾಗಿದ್ದು ಸಾಕಷ್ಟು ಏಳು ಬೀಳುಗಳ ಮಧ್ಯೆ ಸಾಗುವ ಮ್ಯೂಸಿಕಲ್ ಸ್ಟೋರಿ. ಸಿನಿಮಾದ ನಾಯಕ ನಟ ಸಂಗೀತ ಪ್ರೇಮಿಯಾಗಿ ಅಭಿನಯಿಸಿದ್ದಾರೆ. ಈ ಚಿತ್ರಕ್ಕಾಗಿ ವಿನಯ್ ಪಿಯಾನೋ ಸೇರಿ ಹಲವು ಸಂಗೀತ ಕಲಾ ಪ್ರಕಾರಗಳ ಬಗ್ಗೆ ಕಲ್ತ್ರು. ಈ ಚಿತ್ರಕ್ಕೆ ಮಲ್ಲಿಕಾ ಸಿಂಗ್ ನಾಯಕಿಯಾಗಿದ್ದಾರೆ. ಹಿರಿಯ ಕಲಾವಿದರಾದಂತಹ ಸಾಧು ಕೋಕಿಲ, ರಾಜೇಶ್, ಅರುಣಾ ಬಾಲರಾಜ್, ಶ್ಯಾಮ್ ಮಂಜು, ಸ್ವಾದಿಷ್ಟ, ಕಾರ್ತಿಕ್ ಸೇರಿ ಹಿರಿಯರು ಅಭಿನಯಿಸಿದ್ದಾರೆ ಎಂದು ಹೇಳಿದ್ರು. ಈ ಸಿನಿಮಾದಲ್ಲಿ ಅರ್ಮಾನ್ ಮಲ್ಲಿಕ್, ಕೇಶವ್ ನಂದ, ಪಂಚಮ್ ಜೀವ, ಸರಿಗಮಪದಲ್ಲಿ ಜನಮನ ಗೆದ್ದ ನಾಯಕಿ ಶಿವಾನಿ ಕಂಠಸಿರಿದೆ. ಚಿತ್ರವನ್ನ ಮೈಸೂರು ರಮೇಶ ನಿರ್ಮಿಸಿದ್ದು, ಬೆಂಗಳೂರು ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಚಿತ್ರವನ್ನ ಚಿತ್ರೀಕರಿಸಲಾಗಿದೆ. ರಾಜ್ಯದ ಜನತೆ ಚಿತ್ರಮಂದಿರದಲ್ಲಿ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾವನ್ನ ಕಣ್ತುಂಬಿಕೊಂಡು ತಮ್ಮ ತಂಡಕ್ಕೆ ಪ್ರೋತ್ಸಾಹಿಸಬೇಕು ಎಂದು ಸಿಂಪಲ್ ಸುನಿ ಮನವಿ ಮಾಡಿದ್ರು. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.